ಪ್ರತಿ ಒಂದು ಗಂಡಿನ ಒಳಗ ಒಂದು ಒಳ್ಳೆ ಫ್ರೆಂಡ್ ನೋಡ್ಬೇಕಂತೇಳಿ ಪ್ರತಿ ಒಂದು ಹೆಂಡ್ರಿಗೆ ಆಸೆ ಇರ್ತೈತಿ. ಅಂದ್ರ ಅವನ ಒಳಗ ಒಂದು ಒಳ್ಳೆ ಫ್ರೆಂಡ್ ಇದ್ರ ನಮ್ಮ ಮಾತು ಅರ್ಥ ಮಾಡ್ಕೋತಾರ, ನಮ್ಮ ಮನಸ್ಸು ಅರ್ಥ ಮಾಡ್ಕೊಂತಾರ, ನಮಗೇನಾರ ಮನ್ಯಾಗ ದುಃಖ ಆದ್ರ ಕುತ್ಕೊಂಡು ಕೇಳ್ತಾರ, ಅದಕ್ಕೊಂದು ಏನಾರ ಸೊಲ್ಯೂಷನ್ ಹುಡುಕ್ತಾರ, ನಮಗ ಸಮಾಧಾನ ಮಾಡ್ತಾರ ಅಂತೇಳಿ ಪ್ರತಿ ಒಂದು ಹೆಣ್ಣ ಆಸೆ ಪಡ್ತಾಳ್ರಿ. ಆದ್ರ ನನ್ನ ಗಂಡನೊಳಗ ಫ್ರೆಂಡ್ ಇಲ್ರಿ. ಅತ್ತಿ, ನಾದ್ನಿ, ನಾಲ್ಕೈದು ಮಂದಿ ನೆಗಣಿ ಮಕ್ಕಳು,
有人，
ಹೊರಗಿನವರು ಒಳಗಿನವರು, ಊರ್ ಮಂದಿ, ಅವ್ರ ಬೀಗರು ಬಿದ್ರು ಎಲ್ಲಾರು ಹಾರಿ ಚಂತನ ಕಿರಿಕಿರಿಕಿ, ಅದಕ್ ಬಿಡ ಇದಕ್ ಮಾಡ, ಅದಕ್ ಇದಕ್ ಅಲ್ಲಕ್ಕ ಇದಕ್ ವಟ್ಟ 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 ಹೇ ಥೂ ಇದ್ರ ಜನಮಕ್. ನಿಮ್ಮದ್ ಹ್ಯಾಂಗ?
有人。
ಖರೇವ ಒಳಗ ಮನಸ್ಸು ಲಗ್ನಾರ ಯಾಕಾಗ್ಯಾವ ನಡೆ ಖರೇನಿ.